ಶ್ರೀಯುತ ಗೀತಾ ರಾಜ್ಕುಮಾರ್ ಅವರು ಇವತ್ತು ನಮ್ಮ Shivamogga ದ ಮನೆ ಮಗಳು, Shivamogga ದ ಮನೆ ಮಗಳು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಮತ ಕೇಳಲು ಇವತ್ತು ಚುನಾವಣೆಯ ಪ್ರಚಾರವನ್ನ ನಮ್ಮ Bhadravathi ಕ್ಷೇತ್ರದಿಂದಲೇ ಆರಂಭಿಸಿ, Bhadravathi ಕ್ಷೇತ್ರದಿಂದಲೇ ಆರಂಭಿಸಿ ಇವತ್ತು ಮತ ಕೇಳಲು ನಿಮ್ಮ ನಮ್ಮ ಮನೆ ಬಾಗಿಲಿಗೆ ನಿಮ್ಮ ಮನೆ ಮಗಳು ಬರ್ತಾ ಇದ್ದಾಳೆ. ಮನೆ ಮಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅವರನ್ನ ಸಂಸದರಾಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರ ಮನವಿ, ಶಾಸಕರ ಮನವಿಯಾಗಿದೆ. ನಮ್ಮ Bhadravathi ಕ್ಷೇತ್ರದ ಶಾಸಕರ ಮನವಿಯಾಗಿದೆ. ಭದ್ರಾವತಿಯ USL ಉಳಿವಿಗಾಗಿ, ಭದ್ರಾವತಿಯ MPL ಉಳಿವಿಗಾಗಿ ನೀವು ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು. ಭದ್ರಾವತಿಯ ಗತವೈಭವವನ್ನು ಮರುಕಳಿಸಬೇಕು ಅನ್ನೋದಾದ್ರೆ ಈ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ್ರೆ ಮಾತ್ರ ನಾವು Bhadravathi ಯ ಗತವೈಭವವನ್ನ ಮರುಕಳಿಸಕ್ಕೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ ಸಂಸತ್ತಿನ ಚುನಾವಣೆಯಲ್ಲಿ Geetha Shivarajkumar ಅವರನ್ನ ಅಭೂತಪೂರ್ವವಾಗಿ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಮನವಿ ಮಾಡ್ಕೋತಾನೆ. ಬಡವರ ಪಕ್ಷ ಅಂತ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ದೀನದಲಿತರ ಪಕ್ಷ ಅಂತ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಅಲ್ಪಸಂಖ್ಯಾತರ ಪಕ್ಷ ಅಂತ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಎಲ್ಲರ ಆಶಾಕಿರಣ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಿ, ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಿ, ಕಾಂಗ್ರೆಸ್ ಪಕ್ಷವನ್ನು ಅಭೂತಪೂರ್ವವಾಗಿ ಗೆಲುವನ್ನು ನೀಡಿ. ಹಸ್ತದ ಗುರುತು, ಹಸ್ತದ ಗುರುತು, ಹಸ್ತದ ಗುರುತಿಗೆ ಮತವನ್ನು ನೀಡಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ಇವತ್ತು Bhadravathi ಯ ಅಭಿವೃದ್ಧಿಗೆ Bhadravathi ಯ VSL ಮತ್ತು MPM ಕಾರ್ಖಾನೆಯನ್ನ ಪುನರಾರಂಭಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನೀವು ಮತವನ್ನು ನೀಡಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತ VSL ಹಾಗೂ MPM ಫ್ಯಾಕ್ಟರಿಗಳು Bhadravathi ಎರಡು ಕಣ್ಣು, ಇವುಗಳನ್ನ ಮತ್ತೆ ಪುನರಾರಂಭಗೊಳಿಸಿ Bhadravathi ಗತವೈಭವವನ್ನು ನಾವು ನೋಡಬಹುದು. ಹಾಗಾಗಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ, ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ತಮ್ಮ ಮತವನ್ನು ನೀಡಬೇಕು. ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತು, ದೀನದಲಿತರ ಪಕ್ಷ ಹಾಗಿರ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ದೀನದಲಿತರ ಪಕ್ಷ, ಅಲ್ಪಸಂಖ್ಯಾತರ ಪಕ್ಷ, ಬಡವರ ಪಕ್ಷ, ಬಡವರ ಪರವಾಗಿ. Shivarajkumar ಅವರಿಗೆ.
ಓಯ್ ಅಪ್ಪಾಜಿ, ನಿಧಾನ ಹೊಡೀರಿ.
ಈ ಸೈಡ್ ಹತ್ರ, ಈ ಸೈಡ್ ಹತ್ರ, ಈ ಸೈಡ್ ಹತ್ರ. ಗಂಗಾ, ಗಂಗಾ, ಈ ಸೈಡ್ ಹತ್ತ. ಈ ಸೈಡ್ ಹತ್ತು,
ಈ ಸೈಡ್ ಹತ್ತು, ಈ ಸೈಡ್ ಹತ್ತು.
ಜೆಸಿಬಿ ಆ ಸೈಡ್ ಹಂಗೆ ಕಟ್ ಮಾಡಿದ್ರೆ ಓದ್ತೀನಿ. ಏ ಜೆಸಿಬಿ ಕಾಂಗ್ರೆಸ್ ಗುರು, ಒಂದ್ ದಾರ ಕಟ್.
ಬಂದ ಬಂದ.
ಪಂಚರ ಇದೆ, ಪಂಚರ ಇದೆ, ಪಂಚರ ಇದೆ.
ಏನಂದ ಅವನು ಪೀಸೆ?
ಜೆಸಿಬಿ ಇಳಿದು ಓಡ್ಸಕ್ಕಾಗಿಲ್ಲ.
ಏನಂತ ಅಂದ?
ಜೆಸಿಬಿಗೆ ಯಾರು ಹೇಳು? ಜೆಸಿಬಿ ಯಾರು ಹೇಳು? JDS, Congress, BJP ಯಾರು ಹೇಳು? ಯಾರು? ಗಣೆ. ಯಾವ ಗಣೆ? ಈ ಗಣೆ. JDS.
ಮುಂದೆ ಹೋಗು, ಮುಂದೆ ಹೋಗು.
ಶ್ರೀಯುತ B K Sangameshwar ಅವರ ಸಾರಥ್ಯದಲ್ಲಿ ಇವತ್ತು Bhadravathi ಯಿಂದ ಲೋಕಸಭಾ ಚುನಾವಣಾ ಪ್ರಚಾರವನ್ನ, Shivamogga ಲೋಕಸಭಾ ಚುನಾವಣಾ ಪ್ರಚಾರವನ್ನ ಕಾರಳ್ಳಿ ಭಾಗದಿಂದ ಆರಂಭಿಸಿದ್ದಾರೆ.
ಆ ಕಾರಿಗೂ ಗಂಗಾ, ಆ ಕಾರಿಗೂ ಮುಕ್ಕಳಾರೆ ಲೋಡ್ ಆಗ್ಬಿಟ್ಟೈತೆ. ಅದಕ್ಕೂ ಫುಲ್ ಲೋಡು, ಅದ್ರಲ್ಲೂ ಗಾಳಿ ಇಲ್ಲ.
ಈ ಒಂದು ಪ್ರಚಾರಕ್ಕೆ
ಗಂಗಾ.
ಶ್ರೀಯುತ ಗೀತಾ ರಾಜ್ಕುಮಾರ್ ಅವರು, ಶ್ರೀಯುತ Geetha Shivarajkumar ಅವರು ಇವತ್ತು ಚುನಾವಣಾ ಪ್ರಚಾರವನ್ನ ನಮ್ಮ Bhadravathi ಯಿಂದ ಆರಂಭಿಸಿದ್ದಾರೆ. ಇವರಿಗೆ ಅಭೂತಪೂರ್ವವಾದಂತ ಬೆಂಬಲವನ್ನು ನೀಡಿದಂತ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ, Bhadravathi ಯ ಮಸರಳ್ಳಿಯ ಎಲ್ಲ ನಾಗರಿಕರು ಇವತ್ತು ಅದ್ದೂರಿಯಾಗಿ ಬಾಜಾ ಭಜಂತ್ರಿ ಮುಖಾಂತರವಾಗಿ, ಆರ ಹಾಕೋದ್ರ ಮುಖಾಂತರವಾಗಿ, ಆರ ಮಕ್ಕಳ ತುಂಬ ಹೃದಯದ ಸ್ವಾಗತವನ್ನು ಕೋರೋದ್ರ ಮುಖಾಂತರವಾಗಿ ಇವತ್ತು
Brezza car 4461 ದಯವಿಟ್ಟು ಜಾಗ ಮಾಡಿಕೊಡಿ ಮೀಡಿಯಾದವ್ರಿಗೆ.
ಅಪ್ಪ ಹೇಳ್ತಾನೆ ಕೇಳ್ತಾನೆ, ಹೋಗ್ಬೇಡ ಕಣೋ ನೀನು.
4461, yes, thank you.
ಮಸರಳ್ಳಿಯ ಎಲ್ಲ ನಾಗಣ್ಣ ಅವರ ಎಲ್ಲ ಮಸರಳ್ಳಿ ಎಲ್ಲ ನಾಗರಿಕರ ಪರವಾಗಿ Geetha Shivarajkumar ಈ ಮಣ್ಣಿನ ಮಗಳು, ಬಂಗಾರಪ್ಪನವರ ಸುಪುತ್ರಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ, ದೊಡ್ಡ ಮನೆಯ ಮಗಳು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಮಸರಳ್ಳಿಗೆ ಆಗಮಿಸ್ತಾ ಇದ್ದಾರೆ.
ಹಾ.
ದಯಮಾಡಿ ಎಲ್ಲರೂ ಸಹಿತ ಸ್ವಾಗತವನ್ನು ಕೊಡೋದ್ರ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಅವರನ್ನ ಅಖಂಡವಾಗಿ ಗೆಲ್ಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು Bhadravathi ಯ VSL ಇವತ್ತೇ ನೆಲಗುಂದಿಗೆ ಬಿದ್ದಿದೆ, ಅದನ್ನ ಚಾಲನೆ ಕೊಡ್ಲಿಕ್ಕೆ ಇವತ್ತು ಗೀತಾ Shivarajkumar ಅವರು ಆಗಮಿಸ್ತಾ ಇದ್ದಾರೆ.
ಯಾರ್ದು?
ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸದ ಮುಖಾಂತರವಾಗಿ ಸಂಸದರನ್ನಾಗಿ ಆಯ್ಕೆ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಎಲ್ಲರೂ ಸಹಿತ ಆಶೀರ್ವದಿಸಬೇಕಾಗಿ ವಿನಂತಿ.
ಓಯ್ ಶರಣ, ನೀರ್ ತಗೊಂಬ ಅಂದ್ರೆ ಎಲ್ಲಿ?
ಇವತ್ತು BK Sangameshwar
ನೀರ್ ಬೇಕಾ?
ಗಂಗಾ ನೀರ್ ತರ್ಸ ಗಂಗಾ.
ಅವರು ಆಗಮಿಸ್ತಾ ಇದ್ದಾರೆ, ಬೇಲೂರು ಗೋಪಾಲಕೃಷ್ಣ ಅವರು ಆಗಮಿಸ್ತಾ ಇದ್ದಾರೆ, ಮಧು ಬಂಗಾರಪ್ಪನವರು ಆಗಮಿಸ್ತಾ ಇದ್ದಾರೆ, Geetha Shivarajkumar ಈ ಮನೆಯ ಮಗಳು Geetha Shivarajkumar ಆಗಮಿಸ್ತಾ ಇದ್ದಾರೆ. ದಯಮಾಡಿ Geetha Shivarajkumar ಆಗಮಿಸ್ತಾ ಇದ್ದಾರೆ. ದಯಮಾಡಿ ನಿಮ್ಮೆಲ್ಲರ ಮತ ಹಸ್ತ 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 ಹಸ್ತದ ಗುರುತಿಗೆ ಎಲ್ಲ ಮತ ಹಾಕುವ ಮುಖಾಂತರವಾಗಿ Geetha Shivarajkumar ಅವರನ್ನ ಅಖಂಡ ಬೇರೆಯಿಂದ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಅನೇಕ ಉಚಿತ ಯೋಜನೆಗಳು, 40 ಕೆಜಿ ಅಕ್ಕಿ ಕೊಡುವ ಮುಖಾಂತರ, ನಿರುದ್ಯೋಗ ಉಚಿತವಾಗಿ ನಿರುದ್ಯೋಗಿಗಳಿಗೆ ಉಚಿತವಾಗಿ 2000 ರೂಪಾಯಿ ಕೊಡೋದ್ರ ಮುಖಾಂತರವಾಗಿ, ಇವತ್ತು ಉಚಿತ ಬಸ್ ಪಾಸ್ ಕೊಡೋದ್ರ ಮುಖಾಂತರವಾಗಿ, ಉಚಿತ ಮಹಿಳೆಯರಿಗೆ ಬಸ್ ಪ್ರಯಾಣಕ್ಕೆ ಉಚಿತವಾಗಿ ಕೊಡ್ತಕ್ಕಂಥದ್ದು, ಮತ್ತೆ
ಶಿವಣ್ಣನ ಹೊಡ್ಕೊಂಡ್ ಬರ್ತಿರೋದು ಅದು.
ಅನೇಕ ಯೋಜನೆಗಳನ್ನ ರಾಜ್ಯ ಸರ್ಕಾರ ತಂದಿದೆ.
ಶಿವಣ್ಣನ.
ಈ ಎಲ್ಲಾ ರಾಜ್ಯ ಸರ್ಕಾರದ ಯೋಜನೆಗಳು ಅನುಷ್ಠಾನಗೊಳ್ಳಬೇಕು. Bhadravathi ಯ ಅತ್ಯಂತ ಹಳೆಯದಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯ ಕಾರ್ಖಾನೆಯನ್ನ ಉದ್ಘಾಟನೆ ಮಾಡಬೇಕು, ಚಾಲನೆ.
बोलो Geetha Shivarajkumar की, ಏತಕಿರ Shivarajkumar ಕಿ, ಬೋಲೋ Shivarajkumar ಕಿ. ಹಸ್ತ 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 ಹಸ್ತದ ಗುರುತಿಗೆ ಮತವನ್ನು ನೀಡುವ ಮುಖಾಂತರವಾಗಿ Bhadravathi ಯ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಮತದಾನ ಮಾಡುವ ಮುಖಾಂತರವಾಗಿ ಹ್ಯಾಟ್ರಿಕ್ ಹೀರೋ Shivarajkumar ಅವರ ಧರ್ಮಪತ್ನಿ ಸನ್ಮಾನ್ಯ ಸೊಸೆ ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆಯಾಗಿರ್ತಕ್ಕಂಥ Geetha Shivarajkumar ಅವರನ್ನ ಅಖಂಡವಾಗಿ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ಎಲ್ಲ ನಾಗರಿಕರ ಪರವಾಗಿ ಒಂದ್ ಸನ್ಮಾನ್ಯ B K Sangameshwar ಅವರು ವಿನಂತಿ ಮಾಡ್ತಾ ಇದ್ದಾರೆ. ದಯಮಾಡಿ ಟೂ ವೀಲರ್ ಎಲ್ಲರೂ ಸಹಿತ ಮುಂಭಾಗಕ್ಕೆ ಹೋಗ್ಬೇಕು. ದಯಮಾಡಿ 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 ಎರ್ಟಿಗಾ ಗಾಡಿ ಮುಂದೆ ಹೋಗ್ಲಿ, ಎರ್ಟಿಗಾ ಗಾಡಿ ದಯಮಾಡಿ, ಎರ್ಟಿಗಾ ಗಾಡಿ ಮುಂದೆ ಹೋಗ್ಲಿ. ಟೂ ವೀಲರ್ಸ್ ದಯಮಾಡಿ ಅಡ್ವಾನ್ಸ್ ಆಗಿರ್ತಕ್ಕಂಥ ಟೂ ವೀಲರ್ಸ್ ಮುಂಭಾಗಕ್ಕೆ ಹೋಗಿ.
ಯಾವ್ದೋ ಜಾಮ್ ಆಗ್ಬಿಟ್ಟಿದೆ ಗಾಡಿ.
ಈಗ ಕೆಲವು ನಿಮಿಷಗಳಲ್ಲಿ ಗಾಂಧಿ ಸರ್ಕಲ್ಗೆ ಹೋಗೋದಿದೆ. ಗಾಂಧಿ ಸರ್ಕಲ್ಗೆ ಹೋಗೋದ್ರ ಮುಖಾಂತರವಾಗಿ ಇವತ್ತು B K Sangameshwar ಅವರ ಮನೆಯ ಮುಂಭಾಗದಿಂದ ರಂಗಪ್ಪ ಸರ್ಕಲ್ಗೆ ಚಾಲನೆ ನೀಡುತ್ತಿದ್ದಾರೆ. ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಏನು ಮೆರವಣಿಗೆಯ ಮುಂಭಾಗದಲ್ಲಿ ಬಂದು ಎಲ್ಲರೂ ಸಹಿತ ಸುಸಜ್ಜಿತವಾಗಿ ಚಾಲನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ Geetha Shivarajkumar ಅಭಿಮಾನಿಗಳು ದಯಮಾಡಿ, ಏನು ಟೂ ವೀಲರ್ ವಾಹನ ಸವಾರರು ದಯಮಾಡಿ ಎಲ್ಲರೂ ಸಹಿತ ಮುಂಭಾಗಕ್ಕೆ ಬರಬೇಕು. ಅವರು ಅದ್ದೂರಿಯಾಗಿ ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ಎಲ್ಲರೂ ಸಹಿತ ಸಹಕರಿಸಬೇಕು ಅಂತ ಹೇಳಿ B K Sangameshwar ಎಲ್ಲ ಅಭಿಮಾನಿಗಳು ಸಹಿತ ವಿನಂತಿ ಮಾಡ್ತಾ ಇದ್ದೀವಿ.
ಓಹೋಯ್, ಒಳ್ಳೆ ಕ್ರಮ.
ಅಣ್ಣ, ಮುಂದೆ ಬರೋಣ.
ಅಲ್ಲಿ ಬೆಂಚ್ ಅಲ್ಲೇ ಅಲ್ಲಿ.